ನಮಸ್ಕಾರ ಪ್ರಿಯ ವೀಕ್ಷಕರೇ, ಸವಾಲ್ ಟಿವಿಯ ರಾಜಕೀಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕಲಾಚಂದನ. ರಾಜಕೀಯ ಹೇಳಿಕೆಗಳ ಗೊಂದಲ ಮತ್ತು ರಾಜ್ಯದ ಅಭಿವೃದ್ಧಿ ವಿಶ್ಲೇಷಣಾತ್ಮಕ ವರದಿಯ ಪರಿಚಯ. ರಾಜ್ಯ ರಾಜಕೀಯದಲ್ಲಿ ಇತ್ತೀಚೆಗೆ ನಡೆಯುತ್ತಿರುವುದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯ ಹೇಳಿಕೆಗಳು ಜನತೆಯಲ್ಲಿ ಒಂದು ನಿರ್ದಿಷ್ಟ ಗೊಂದಲದ ಪರಿಸ್ಥಿತಿಯನ್ನು ಉಂಟು ಮಾಡಿದೆ. ಒಂದೇ ಸಭೆಯಲ್ಲಿ ಹಾಜರಿದ್ದ ನಾಯಕರಿಂದ ಮಾಧ್ಯಮದ ಮುಂದೆ ಬಂದಿರುವ ಪರಸ್ಪರ ವಿರೋಧಾಭಾಸದ ಹೇಳಿಕೆಗಳು ಸಭೆಯಲ್ಲಿ ಏನಾಯಿತು ಎನ್ನುವ ಕುತೂಹಲದ ನಡುವೆಯೇ ಅನಿಶ್ಚಿತತೆಯನ್ನು ಸೃಷ್ಟಿಸಿವೆ. ರಾಜಕೀಯ ಗದ್ದಲದ ನಡುವೆ ರಾಜ್ಯದ ಕೈಗಾರಿಕಾ ಮತ್ತು ಮೂಲ ಸೌಕರ್ಯ ವಲಯದಲ್ಲಿ ದಾಖಲೆಯಾಗುತ್ತಿರುವ ಬೆಳವಣಿಗೆಗಳು ಸ್ವಲ್ಪ ಭರವಸೆಯನ್ನು ನೀಡುತ್ತಿರುವುದು ಗಮನಾರ್ಹವಾಗಿದೆ. ರಾಜಕೀಯ ಹೇಳಿಕೆಗಳಲ್ಲಿ ಕಾಣಿಸಿಕೊಂಡಿದ್ದ ವೈಪರೀತ್ಯದಿಂದ ಮಾಜಿ ಸಚಿವ ಕೆಎನ್ ರಾಜಣ್ಣ ಮತ್ತು ಸಿಎಂ ಸಿದ್ದರಾಮಯ್ಯ ಇವರ ಹೇಳಿಕೆಗಳು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಸಾಗಿವೆ ಎನ್ನಲಾಗುತ್ತಿದೆ. ಕೆಲ ಶಾಸಕರು ಗ್ಯಾರಂಟಿಗಳಲ್ಲಿ ಮಾತ್ರ ಅಭಿವೃದ್ಧಿ ಸಾಧ್ಯವಿಲ್ಲ ಎಂದು ಸಭೆಯಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯ ಅವರು ಸಭೆಯಲ್ಲಿ ಗ್ಯಾರಂಟಿ ಬಗ್ಗೆ ಯಾವುದೇ ಚರ್ಚೆ ನಡೆದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಈ ರೀತಿಯ ಪರಸ್ಪರ ವಿರೋಧಾಭಾಸದ ಹೇಳಿಕೆಗಳು ಸಭೆಯ ಒಳಗಿನ ನಿಜ ಸ್ವರೂಪದಲ್ಲಿ ಪಾರದರ್ಶಕತೆಯ ಕೊರತೆಯನ್ನು ಹೆಚ್ಚಿಸುತ್ತವೆ. ಇದರಿಂದ ಜನರಲ್ಲಿ ಅನವಶ್ಯಕ ರಾಜಕೀಯ ಕುತೂಹಲ ಮತ್ತು ಗೊಂದಲವನ್ನು ಹುಟ್ಟುಹಾಕುತ್ತವೆ. ಸರ್ಕಾರದ ಒಳಗಿನ ಸಮನ್ವಯತೆಯ ಬಗ್ಗೆ ಪ್ರಶ್ನೆಯನ್ನು ಎಬ್ಬಿಸುತ್ತವೆ ಎಂದು ಹೇಳಲಾಗಿದೆ. ಸುವರ್ಣಸೌಧದಲ್ಲಿ ನಡೆಯುವ ಮುಚ್ಚಿದ ಬಾಗಿಲಿನ ಸಭೆಯಲ್ಲಿ ಏನಾಗುತ್ತಿದೆ ಎಂಬುದು ಸಾರ್ವಜನಿಕರಿಗೆ ಸಂಪೂರ್ಣವಾಗಿ ಗೋಚರಿಸುವುದಿಲ್ಲ. ನಾಯಕರಿಂದ ಮಾಧ್ಯಮದ ಮುಂದೆ ಬರುವ ವಿಭಿನ್ನ ಹೇಳಿಕೆಗಳು ಮರೆಯಾಗಿರುವ ಸತ್ಯಗಳು ಇನ್ನೇನು ಎಂಬ ಸಂಶಯವನ್ನು ಬಲಪಡಿಸುತ್ತವೆ. ಪಕ್ಷದ ಒಳಗಿನ ಚರ್ಚೆಯ ಸ್ವರೂಪ, ನಾಯಕರ ಹೇಳಿಕೆಗಳನ್ನು ಗಮನಿಸಿದರೆ ಕೆಲವರು ರಾಜ್ಯಕ್ಕಾಗಿ ಸಂಚಾರಾತ್ಮಕ ಅಭಿವೃದ್ಧಿ, ಕೈಗಾರಿಕಾ ಬೆಳವಣಿಗೆ, ಉದ್ಯೋಗ ಸೃಷ್ಟಿ ಮುಂತಾದ ವಿಷಯಗಳ ಬಗ್ಗೆ ಚರ್ಚೆ ನಡೆದಿದೆ ಎಂದು ಸೂಚಿಸಿದ್ದಾರೆ. ಮತ್ತೊಂದೆಡೆ ವೈಯಕ್ತಿಕ ರಾಜಕೀಯ ಅಸಮಾಧಾನ ಮತ್ತು ಅಧಿಕಾರ ಹಂಚಿಕೆ ಕುರಿತು ಚರ್ಚೆಗಳ ಸಾಧ್ಯತೆಗಳು ಕೇಳಿಬರುತ್ತಿವೆ. ರಾಜಕೀಯದಲ್ಲಿ ಅಭಿಪ್ರಾಯ ವಿಭಿನ್ನತೆ ಸಾಮಾನ್ಯವಾದರೂ ಜನತೆಗೆ ನೀಡುವ ಸಂದೇಶ ಸ್ಪಷ್ಟವಾಗಿರಬೇಕು. ಇಲ್ಲದಿದ್ದರೆ ನಾಯಕತ್ವದ ಒಗ್ಗಟ್ಟು ಮತ್ತು ಆಡಳಿತದ ದಾರಿದೀಪ ಎರಡೂ ದುರ್ಬಲವಾಗಬಹುದು. ರಾಜಕೀಯ ಗದ್ದಲದ ಮಧ್ಯೆ ರಾಜ್ಯದ ಕೈಗಾರಿಕಾ ಅಭಿವೃದ್ಧಿಯ ನಡುವೆ ಜನರಿಗೆ ಸ್ವಲ್ಪ ಭರವಸೆಯನ್ನು ನೀಡುವ ಮಹತ್ವದ ಮಾಹಿತಿ ಹೊರಬಂದಿದೆ. ಹೊಸ ಕೈಗಾರಿಕಾ ನೀತಿಯಡಿ ತೊಂಬತ್ತ ಮೂರು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕು ಹೊಸ ಉದ್ಯೋಗಗಳು ಸೃಷ್ಟಿಯಾಗಿವೆ. ಕಳೆದ ಎರಡೂವರೆ ವರ್ಷಗಳಲ್ಲಿ ಒಂದು ಲಕ್ಷದ ತೊಂಬತ್ತ ಒಂದು ಸಾವಿರದ ನಾನೂರ ಐವತ್ತ ನಾಲ್ಕು ಕೋಟಿ ವಿದೇಶಿ ಬಂಡವಾಳ ಹೂಡಿಕೆ ರಾಜ್ಯಕ್ಕೆ ಹರಿದು ಬರುವುದು ಮಹತ್ವದ ಅಂಶಗಳಾಗಿವೆ. ರಾಜ್ಯದಲ್ಲಿ ಕೈಗಾರಿಕಾ ಹೂಡಿಕೆಗಳ ಪ್ರವಾಹ ನಿಧಾನವಾಗಿ ಹೆಚ್ಚುತ್ತಿದ್ದು, ಜಾಗತಿಕ ಮಟ್ಟದಲ್ಲಿ ಕರ್ನಾಟಕ ಇನ್ನೂ ಹೂಡಿಕೆದಾರರಿಗೆ ಆಕರ್ಷಕ ರಾಜ್ಯವಾಗಿದೆ. ಸರ್ಕಾರದ ಕೈಗಾರಿಕಾ ನೀತಿಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತಿವೆ. ರಾಜಕೀಯ ಗದ್ದಲದ ನಡುವೆಯೂ ಅಭಿವೃದ್ಧಿ ಕಾರ್ಯಗಳು ಮುಂದುವರಿಯುತ್ತಿರುವುದು ರಾಜ್ಯದ ಸ್ಥಿರತೆಯ ಸೂಚನೆಯಾಗಿದೆ. ಜನರು ಇಂದು ರಾಜಕೀಯ ಸುದ್ದಿಗಳನ್ನು ಅತ್ಯಂತ ನಿಕಟವಾಗಿ ಅನುಸರಿಸುತ್ತಿದ್ದಾರೆ. ಈ ಸ್ಥಿತಿಯಲ್ಲಿ ಪರಸ್ಪರ ವಿರೋಧಾಭಾಸದ ಹೇಳಿಕೆಗಳು ನಂಬಿಕೆಯಲ್ಲಿ ಕುಸಿತವನ್ನು ತಂದಿವೆ. ವಾಸ್ತವದಲ್ಲಿ ಸಭೆಯಲ್ಲಿ ಏನಾಗುತ್ತದೆ ಎಂಬ ಪ್ರಶ್ನೆ ಇನ್ನಷ್ಟು ತೀವ್ರವಾಗುತ್ತಿದೆ. ಸರ್ಕಾರ ಮತ್ತು ಶಾಸಕರಿಗೆ ಸಾರ್ವಜನಿಕರ ಮುಂದೆ ಪಾರದರ್ಶಕ ಸಂದೇಶ ನೀಡುವ ಹೊಣೆಗಾರಿಕೆ ಹೆಚ್ಚಿದೆ. ರಾಜಕೀಯ ಗೊಂದಲಗಳು ತಾತ್ಕಾಲಿಕವಾದರೂ ಅಭಿವೃದ್ಧಿ ನಿರಂತರ ಮತ್ತು ದೀರ್ಘಕಾಲಿಕವಾಗಿರಬೇಕು ಎಂಬುದು ಸಾರ್ವಜನಿಕರ ಅಪೇಕ್ಷೆಯಾಗಿದೆ. ರಾಜ್ಯದಲ್ಲಿ ರಾಜಕೀಯದೊಳಗಿನ ಅಸಮಾಧಾನಗಳು ಇರಬಹುದು, ಆದರೆ ರಾಜ್ಯದ ಆರ್ಥಿಕ ಮತ್ತು ಕೈಗಾರಿಕಾ ಬೆಳವಣಿಗೆಗಳು ಈ ಗದ್ದಲದ ನಡುವೆ ಸಹ ಬಲವಾಗಿ ಸಾಗುತ್ತಿರುವುದು ಆಕರ್ಷಕರವಾಗಿದ್ದು ಸಮಗ್ರ ಮೌಲ್ಯಮಾಪನವಾಗಿದೆ. ರಾಜಕೀಯ ನಾಯಕರು ಪಾರದರ್ಶಕತೆ ಮತ್ತು ಎಡೆಬಿಡದೆ ಒಂದೇ ರೀತಿಯ ಸಂದೇಶ ನೀಡುವುದು ಅಗತ್ಯವಾಗಿದೆ. ಅಭಿವೃದ್ಧಿ ವಿಚಾರದಲ್ಲಿ ಒಗ್ಗಟ್ಟು ಮತ್ತು ಏಕಮುಖ ಧೋರಣೆ ಜನರಿಗೆ ನಂಬಿಕೆ ನೀಡುತ್ತದೆ. ಕರ್ನಾಟಕದ ಹೂಡಿಕೆ ಮತ್ತು ಉದ್ಯೋಗ ಸೃಷ್ಟಿ ಪ್ರಗತಿಯನ್ನು ಮುಂದುವರೆಸುವುದು ರಾಜ್ಯದ ಭವಿಷ್ಯಕ್ಕೆ ಅತ್ಯಂತ ಮಹತ್ವವೆಂದು ಹೇಳಲಾಗಿದೆ. ನೋಡಿ, ಇವತ್ತಿನ ರಾಜಕೀಯ ಸುದ್ದಿ ಇದಾಗಿತ್ತು. ಇದೇ ರೀತಿ ಹೆಚ್ಚಿನ ರಾಜಕೀಯ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಸವಾಲ್ ಚಾನಲ್. ನಾನು ನಿಮ್ಮ ಕಲಾಚಂದನ. ಸವಾಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರಗಳು. Saval TV ಸದಾ ನಿಮ್ಮೊಂದಿಗೆ.